ಹಾಯ್. ನೇಗಿಲ ಹಿಡಿದ ಹೊಲದೋಳು ಹಾಡುತ್ತಾ ಉಳುವ ಯೋಗಿಯ ನೋಡಲ್ಲಿ ಅಂತ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾರೆ. ಇಲ್ಲಿ ಉಳುವ ಯೋಗಿ ಯಾರಪ್ಪ ಅಂತಂದರೆ ನಮ್ಮ ದೇಶದ ಬೆನ್ನೆಲುಬಾದಂತಹ ರೈತ. ಸೊ ಇವತ್ತಿನ ವಿಡಿಯೋ ಈ ರೈತರಿಗೆ ಸಂಬಂಧಪಟ್ಟಂತೆ ನಾನು ಮಾಡ್ತಾ ಇದ್ದೀನಿ. ಕೊನೆ ತನಕ ವಿಡಿಯೋ ನೋಡಿದರೆ ಮಾತ್ರ ಅರ್ಥ ಆಗುತ್ತೆ. ಸೊ ರೈತರಿಗೆ ಸಂಬಂಧಪಟ್ಟಂಥ ವಿಡಿಯೋ ಏನು ತಂದಿದ್ದೀರಪ್ಪ ಅಂತಂತಂದರೆ, ಕರ್ನಾಟಕ ಸರ್ಕಾರದ ವತಿಯಿಂದ ಒಂದು ಯೋಜನೆ, ಒಂದು ಸ್ಕೀಮ್ ಬಂದಿದೆ. ಯಾರಿಗೆ? ರೈತರಿಗೆ. ಯಾವ ರೈತರಿಗೆ ಅಂತಂದರೆ, ರೈತಾಪಿ ವರ್ಗ ಯಾವುದಪ್ಪ ಅಂತಂದರೆ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ. ಆ ಯೋಜನೆ ಹೆಸರೇನು, ಆ ಯೋಜನೆಗೆ ಎಲಿಜಿಬಿಲಿಟಿ ಯಾರು, ಎಷ್ಟು ಅವ್ರದ್ದು ಏನೇನು ಡಾಕ್ಯುಮೆಂಟ್ಸ್ ಬೇಕು, ಎಲ್ಲಿ ಅಪ್ಲೈ ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕು, ಯಾವ ವೆಬ್ಸೈಟ್ದಲ್ಲಿ ಅಪ್ಲೈ ಮಾಡಬೇಕು ಅಂತ ನಾನು ಕೊನೆ ತನಕ ವಿಡಿಯೋ ಹೇಳ್ತೀನಿ. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ಕೊಡ್ತೀನಿ. ಸೊ ಕೊನೆ ತನಕ ವಿಡಿಯೋ ನೋಡಿ, ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸೊ ಈ ಸ್ಕೀಮ್ ಹೆಸರೇನಪ್ಪ ಅಂತಂದರೆ ಸರ್ಕಾರದ ವತಿಯಿಂದ ಬಂದಿದ್ದು ಗಂಗಾ ಕಲ್ಯಾಣ ಯೋಜನೆ ಅಂತ ಹೇಳ್ಬೋದು. ಈ ಗಂಗಾ ಕಲ್ಯಾಣ ಯೋಜನೆ ಅಂದರೆ ಏನು? ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಸರ್ಕಾರದ ವತಿಯಿಂದ ಸರ್ಕಾರನೇ ಆ ಸಣ್ಣ ಅತಿ ಸಣ್ಣ ರೈತರಿಗೆ ಒಂದು ಕೊಳವೆ ಬಾವಿ ಅಂದರೆ ಬೋರ್ವೆಲ್ ಅನ್ನು ಹೊಡೆಸಿ ಅದಕ್ಕೆ ತಕ್ಕಂತೆ ಬೇಕಾಗಿರುವ ಸಾಮಗ್ರಿ, ಅದಕ್ಕೆ ಬೇಕಾಗಿರುವ ಕರೆಂಟು, ಅದಕ್ಕೆ ಬೇಕಾಗಿರುವ ಬೋರ್ಡ್ ಆಗಲಿ, ಕಂಪ್ಲೀಟಾಗಿ ಬೋರ್ವೆಲ್ ಸೆಟಪ್ಪನ್ನು ಸರ್ಕಾರದ ವತಿಯಿಂದ ಈ ರೈತ ಅಥವಾ ಸಣ್ಣ ರೈತ, ಸಣ್ಣ ಅತಿ ಸಣ್ಣ ರೈತರಿಗೆ ಈ ಫೆಸಿಲಿಟಿ ಗೌರ್ಮೆಂಟು ಕರ್ನಾಟಕ ಸರ್ಕಾರವು ನೀಡ್ತಾ ಇದೆ. ಇವಾಗ ಸ್ಟಾರ್ಟ್ ಆಗಿರೋದು ಯಾವುದಪ್ಪ ಅಂತಂದರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಸ್ಟಾರ್ಟ್ ಆಗಿದೆ. ಇನ್ನು ಮುಂದೆ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಆಗಲಿ, ಆಮೇಲೆ ಪರಿಶಿಷ್ಟ ಪಂಗಡ ಕಲ್ಯಾಣ ವತಿಯಿಂದ ಆಗಲಿ, ಆಮೇಲೆ ಅಲ್ಪಸಂಖ್ಯಾತರ ಕಲ್ಯಾಣ ವತಿಯಿಂದ ಆಗಲಿ, ಇವಾಗ ಸ್ಟಾರ್ಟ್ ಆಗಿರೋದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ. ಈ ಮಿಕ್ಕಿದ್ದು ಇಲಾಖೆದು ಇನ್ನು ಸ್ಟಾರ್ಟ್ ಆಗುತ್ತೆ. ಇವಾಗ ಯಾವ್ಯಾವ ಇಲಾಖೆಯಿಂದ ಸ್ಟಾರ್ಟ್ ಆಗಿದೆ ಅಂತೇಳಿ ನಾನು ಆಮೇಲೆ ಅದಕ್ಕೆ ಎಲಿಜಿಬಿಲಿಟಿ ಏನು, ಯಾರು ಅಪ್ಲೈ ಮಾಡಬಹುದು, ಹೇಗೆ ಅಪ್ಲೈ ಮಾಡ್ಬೋದು ಅಂತ ನಾನು ಹೇಳ್ತಾ ಹೋಗ್ತೀನಿ ಸ್ಲೈಡ್ ಮುಖಾಂತರ. ಮೊದಲನೇದಾಗಿ ನಾನು ಗಂಗಾ ಕಲ್ಯಾಣ ಯೋಜನೆಯ ಬಗ್ಗೆ ನಿಮಗೆ ಹೇಳಿದೆ. ಹಂಗಂದ್ರೆ ಏನಪ್ಪ ಅಂತಂದರೆ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಸರ್ಕಾರದ ವತಿಯಿಂದ ಕೊಳವೆ ಬಾವಿಯನ್ನು ಅಂದರೆ ಬೋರ್ವೆಲ್ಲನ್ನು ಹೊಡೆಸಿ ಪೂರ್ತಿಯಾಗಿ ಬೋರ್ವೆಲ್ ಸೆಟಪ್ಗೆ ಏನು ಬೇಕಾಗಿರುವುದಂತ ಅದನ್ನು ಸೆಟಪ್ಪನ್ನು ಮಾಡಿಕೊಡುವಂತಹ ಯೋಜನೆಯಾಗಿದೆ ಸರ್ಕಾರದ ವತಿಯಿಂದ ರೈತರಿಗೆ, ಎಲ್ಲ ರೈತರಿಗೆಲ್ಲ, ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ. ಎಷ್ಟು ಹೊಲ ಇರಬೇಕು, ಎಷ್ಟು ಇನ್ಕಮ್ ಇರಬೇಕು, ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು. ಸಣ್ಣ ಮತ್ತು ಅತಿ ಸಣ್ಣ ರೈತರಂದರೆ ಅವ್ರಿಗೊಂದು ಡಾಕ್ಯುಮೆಂಟ್ ಬರುತ್ತೆ, ಚಿಕ್ಕ ಸಣ್ಣ ಅತಿ ಸಣ್ಣ ಹಿಡುವಳಿದಾರರು ಅಂತೇಳಿ ಬರುತ್ತೆ. ಸೊ ಅದನ್ನು ಇದ್ದರೆ ಮಾತ್ರ ಈ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ನೀವು ಎಲಿಜಿಬಿಲಿಟಿ.
ಇವಾಗ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಯಾರು ಅರ್ಹರು ಅಂತೇಳಿ ನಾನು ಸ್ಲೈಡ್ಸ್ ಮುಖಾಂತರ ಹೇಳ್ತಾ ಹೋಗ್ತೀನಿ. ಕೊನೆ ತನಕ ವಿಡಿಯೋ ನೋಡಿ, ಅರ್ಥ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಹಾಗಾದರೆ ಗಂಗಾ ಕಲ್ಯಾಣ ಯೋಜನೆ ಬಗ್ಗೆ ಪೂರ್ತಿಯನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಅದರ ಬಗ್ಗೆ ಲೋನ್ ಎಷ್ಟಿರುತ್ತೆ, ಸಬ್ಸಿಡಿ ಇರುತ್ತೆ ಎಷ್ಟಿರುತ್ತೆ, ಬಡ್ಡಿ ಎಷ್ಟಿರುತ್ತೆ, ಬನ್ನಿ ಹಾಗಾದ್ರೆ ನೋಡೋಣ.
ಯಾರು ಅರ್ಜಿಯನ್ನು ಸಲ್ಲಿಸಬಹುದು? ಯಾರಪ್ಪ ಅಂತಂದರೆ ಅರ್ಹತೆ ಸಣ್ಣ ಮತ್ತು ಅತಿ ಸಣ್ಣ ರೈತರು. ಅಂದರೆ ನಾನು ಈಗಾಗಲೇ ವಿಡಿಯೋ ಮುಖಾಂತರ ಹೇಳಿದ್ದೀನಿ. ಸಣ್ಣ ಮತ್ತು ಅತಿ ಸಣ್ಣ ರೈತರು ಯಾರಪ್ಪ ಅಂತಂದರೆ ಹಿಂದುಳಿದ ವರ್ಗಗಳ ಕಾಸ್ಟ್ ಪ್ರವರ್ಗ 1, 2A, 3A, 3B, ಆಮೇಲೆ ಈ ಜನಾಂಗಕ್ಕೆ ಸೇರಿದವರು, ಅಂದರೆ ಹಿಂದುಳಿದ ವರ್ಗ ಕಾಸ್ಟ್ ಆಗಿರುತ್ತದೆ. ಇದಕ್ಕೆ ಕನಿಷ್ಠ ಎಷ್ಟಪ್ಪ ಅಂತಂದರೆ ಹೊಲ ಇರಬೇಕಪ್ಪ ಅಂತಂದರೆ ಕನಿಷ್ಠ 2 ಎಕರೆ, ಗರಿಷ್ಠ 5 ಎಕರೆ. ಅಂದರೆ ಮಿನಿಮಮ್ 2 ಎಕರೆಯಿಂದ 5 ಎಕರೆ ಹೊಲ ಇದ್ದರೆ ನೀವು ಈ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅರ್ಹತೆ ಹೊಂದಿರ್ತೀರ. 2 ಎಕರೆಕ್ಕಿಂತ ಕಡಿಮೆ ಅಥವಾ 5ಕ್ಕಿಂತ ಜಾಸ್ತಿ ಇದ್ದರೆ ನೀವು ಈ ಗಂಗಾ ಕಲ್ಯಾಣ ಯೋಜನೆಯನ್ನು ಅರ್ಜಿ ಸಲ್ಲಿಸಲಿಕ್ಕೆ ಎಲಿಜಿಬಲ್ ಆಗಿರುವುದಿಲ್ಲ. ನೆಕ್ಸ್ಟ್, ಗಂಗಾ ಕಲ್ಯಾಣಕ್ಕೆ ಹೀಗೂ ಕರೀತಾರೆ. ಯಾವುದಪ್ಪ ಅಂತಂದರೆ ವೈಯಕ್ತಿಕ ನೀರಾವರಿ ಕೊಳವೆ ಬಾವಿ ಯೋಜನೆ. ಅಂದರೆ ವೈಯಕ್ತಿಕ ಅಂದರೆ ಒಬ್ಬರಿಗೆ ಅವರ ಹೆಸರಿಗೆ ಮಾತ್ರ, ಅವರ ಹೆಸರಿಂದಲೇ ಈ ಬೋರ್ವೆಲನ್ನು ಹೊಡೆಸೋದಕ್ಕೆ ವೈಯಕ್ತಿಕ ನೀರಾವರಿ ಕೊಳವೆ ಬಾವಿ ಯೋಜನೆ. ಈ ಯೋಜನೆಯಲ್ಲಿ ಉಡುಪಿ, ದಕ್ಷಿಣ ಕನ್ನಡ, ಕೊಡಗು, ಉತ್ತರ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ, ಹಾಸನ ಜಿಲ್ಲೆಗಳಲ್ಲಿ ಕನಿಷ್ಠ 1 ಎಕರೆ ಹೊಲ ಇದ್ದರೆ ಉಳಿಕೆ ಜಿಲ್ಲೆಗಳಲ್ಲಿ 2 ಎಕರೆ ಹೊಲ ಕಂಪಲ್ಸರಿಯಾಗಿ ಇರಬೇಕು. 1 ಎಕರೆಗಿಂತ ಕಡಿಮೆ ಇದ್ದರೆ ಮೇಲಿನ ಜಿಲ್ಲೆಯವರು ಎಲಿಜಿಬಲ್ ಆಗೋದಿಲ್ಲ. 2 ಎಕರೆಗಿಂತ ಕಡಿಮೆ ಇದ್ದರೆ ಈ ಕೆಳಗಡೆ ಈ ಜಿಲ್ಲೆಯನ್ನು ಬಿಟ್ಟು ಬೇರೆ ಜಿಲ್ಲೆದವರು ಎಲಿಜಿಬಲ್ ಆಗಲ್ಲ. ನೆಕ್ಸ್ಟು ಘಟಕದ ವೆಚ್ಚ ಅಂದರೆ ಇದು ಯಾವ ಜಿಲ್ಲೆಯಪ್ಪ ಅಂತಂದರೆ ನಾನೇನು ಮೊದಲು ಹೇಳಿದ್ನಲ್ಲ ಆ ಜಿಲ್ಲೆಯನ್ನು ಬಿಟ್ಟು ನೆಕ್ಸ್ಟ್ ಹೇಳ್ತೀನಿ ಯಾವ ಜಿಲ್ಲೆ ಹೊರತುಪಡಿಸಿ ಅಂತೇಳಿ. ಟೋಟಲ್ ಆಗಿ 3,75 ಲಕ್ಷಗಳನ್ನು 3,75,000 ಈ ಘಟಕದ ವೆಚ್ಚ ಗಂಗಾ ಕಲ್ಯಾಣ ಯೋಜನೆ ಅಮೌಂಟ್ ಇರುತ್ತೆ. ಅದರಲ್ಲಿ 3,25,000 ನಿಮಗೆ ಸಬ್ಸಿಡಿ ಇರುತ್ತೆ. 50,000 4% ಬಡ್ಡಿ ದರದಲ್ಲಿ ಈ ನಿಮಗೆ ಸಾಲ ಇರುತ್ತೆ. ಇದರಲ್ಲಿ 50,000 ಸಾಲವನ್ನು ಹಿಂತಿರುಗಿಸಿ ಅಂದರೆ ರಿಟರ್ನ್ ಆಗಿ ನೀವು ಪೇ ಮಾಡಬೇಕು. 3.25 ಲಕ್ಷ ಏನಿರುತ್ತೆ ಅದು ಸಬ್ಸಿಡಿ ಆಗಿರುತ್ತೆ, ಅದು ತುಂಬಬೇಕಾಗಿಲ್ಲ. ಇದರಲ್ಲಿ 3.25 ಲಕ್ಷ ಅಂದರೆ ಏನು ಸಬ್ಸಿಡಿ ಇರುತ್ತಲ್ಲ, ಆ ಸಬ್ಸಿಡಿಯಲ್ಲಿ ಅಂದರೆ ಸಹಾಯಧನದಲ್ಲಿ ಅವರು ಬೋರ್ವೆಲ್ಲನ್ನು ಕೊರೆಸ್ತಾರಲ್ಲ ಅದರ ಖರ್ಚು, ಆಮೇಲೆ ಅದಕ್ಕೆ ಜೋಡಿಸುವಂಥ ಪಂಪ್ಸೆಟ್ ಖರ್ಚು, ಆಮೇಲೆ ಅದಕ್ಕೆ ಬೇಕಾಗಿರುತ್ತಂಥ ಸಾಮಗ್ರಿಗಳ ಖರ್ಚು ಟೋಟಲಾಗಿ 2.5 ಲಕ್ಷ ಆಗುತ್ತದೆ. ಆಮೇಲೆ ಕೊಳವೆ ಬಾವಿ ಅಂದರೆ ಏನು ಬೋರ್ವೆಲ್ಲನ್ನು ನೀವು ಹೊಡೆಸಿರ್ತೀರ ಅದಕ್ಕೆ RR number, ಆಮೇಲೆ ಅದಕ್ಕೆ ಕರೆಂಟ್ ಕಲ್ಪಿಸಿ ಕೊಡೋದು, ಆಮೇಲೆ ಅದಕ್ಕೆಲ್ಲ ರಿಲೇಟೆಡ್ಡು ಏನಿರುತ್ತಲ್ಲ ಅದಕ್ಕೆಲ್ಲ ಸೇರಿಸಿ ಅದನ್ನೆಲ್ಲ ಸೇರಿಸಿ 3.25 ಲಕ್ಷ ಅಂದರೆ 3,25,000 ಖರ್ಚು ಬರುತ್ತೆ.
ಆಮೇಲೆ ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಕೋಲಾರ, ಚಿಕ್ಕಮಗಳೂರು, ತುಮಕೂರು. ಇಲ್ಲಿ ಈ ಜಿಲ್ಲೆಗಳಲ್ಲಿ ಟೋಟಲ್ ಆಗಿ ಕೊಡುವಂಥ ಅಮೌಂಟ್ ಎಷ್ಟಪ್ಪ ಅಂತಂದರೆ 4,75,000. 3,75,000 ಕೊಡೋದು ಈ ಜಿಲ್ಲೆಗಳನ್ನು ಹೊರತುಪಡಿಸಿ. ನಾನು ಮೊದಲು ಹೇಳಿದ್ದೆ, ಈ ಜಿಲ್ಲೆಗಳನ್ನ ಬಿಟ್ಟು ನಾನು ಮೊದಲು ಹೇಳಿದ್ದೆಲ್ಲ 3,75,000. ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಕೋಲಾರ, ಚಿಕ್ಕಮಗಳೂರು, ತುಮಕೂರು ಇವು ಜಿಲ್ಲೆಗಳನ್ನ ಬಿಟ್ಟು ಬೇರೆ ಜಿಲ್ಲೆಗಳಿಗೆ 3,75,000 ಕೊಟ್ಟರೆ ಈ ಜಿಲ್ಲೆಗಳಿಗೆ 4,75,000 ರೂಪಾಯಿಗಳನ್ನ ಸರ್ಕಾರ ಈ ಜಿಲ್ಲೆಗಳಿಗೆ ನೀಡ್ತದೆ. ಈ 4,75,000ದಲ್ಲಿ 4,25,000ಗಳ ಸಹಾಯಧನ ಅಂದರೆ ಸಬ್ಸಿಡಿ ಇದ್ದರೆ 50,000ಗಳ 4% ಬಡ್ಡಿ ದರದಲ್ಲಿ 50,000ಗಳ ಸಾಲವಾಗಿರ್ತದೆ. ಅಂದರೆ 50,000 ಲೋನ್ ಇರ್ತದೆ. ಈ 4,75,000ದಲ್ಲಿ 4,25,000 ಸಬ್ಸಿಡಿಯಾಗಿ ಉಳಿತದೆ. ಅದನ್ನು ರಿಟರ್ನ್ ಆಗಿ ತುಂಬೋದು ಬೇಕಾಗಿಲ್ಲ. ತುಂಬೋದು ಮಾತ್ರ 50,000 4% ಬಡ್ಡಿ ದರದಲ್ಲಿ. ಇನ್ನು ಯಾವ ಯಾವ ನಿಗಮಗಳು ಇದನ್ನು ಒಳಗೊಂಡಿರ್ತಪ್ಪ ಅಂತಂದರೆ ಹಿಂದುಳಿದ ವರ್ಗ ಇಲಾಖೆಗೆ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಉಪ್ಪಾರ ಅಭಿವೃದ್ಧಿ ನಿಗಮ, ಮರಾಠ ಅಭಿವೃದ್ಧಿ ನಿಗಮ, ವಿಶ್ವಕರ್ಮ ಅಭಿವೃದ್ಧಿ ನಿಗಮ, ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ, ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ, ಸವಿತಾ ಸಮಾಜ ಅಭಿವೃದ್ಧಿ ನಿಗಮ, ಅಲೆಮಾರಿ ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮ, ಒಕ್ಕಲಿಗ ಅಭಿವೃದ್ಧಿ ನಿಗಮ. ಈ ಇಷ್ಟೆಲ್ಲ ನಿಗಮಗಳು ಇವಾಗ ಜಸ್ಟ್ ಸ್ಟಾರ್ಟ್ ಆಗಿದೆ ಗಂಗಾ ಕಲ್ಯಾಣ ಯೋಜನೆ. ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ನೀವು ಯಾವುದು ನಿಗಮಕ್ಕೆ ಸೇರ್ತಲ್ಲ, ನೀವು ಅರ್ಜಿಯನ್ನು ನೀವು ಗಂಗಾ ಕಲ್ಯಾಣ ಯೋಜನೆಯನ್ನು ಅರ್ಜಿಯನ್ನು ಸಲ್ಲಿಸಬಹುದು. ಈ ಅರ್ಜಿ ಸಲ್ಲಿಸಲಿಕ್ಕೆ ಡಾಕ್ಯುಮೆಂಟ್ಸ್ ಏನೇನು ಬೇಕಪ್ಪ ಅಂತಂದರೆ ಅರ್ಜಿದಾರರ ಆಧಾರ್ ಕಾರ್ಡ್, ಅಂದರೆ ಯಾರ ಹೆಸರಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಾ ಅವರ ಆಧಾರ್ ಕಾರ್ಡ್ ಬೇಕು. ಅವರದ್ದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಸಣ್ಣ ಮತ್ತು ಅತಿ ಸಣ್ಣ ಪ್ರಮಾಣ ಪತ್ರ. ನಾನು ಮೊದಲು ವಿಡಿಯೋ ಸ್ಟಾರ್ಟ್ ಮಾಡುವಾಗನೇ ಹೇಳಿದ್ದೆ, ಸಣ್ಣ ಹಿಡುವಳಿ ಪ್ರಮಾಣ ಪತ್ರ ಅಂತ ಸಿಗುತ್ತದೆ. ಸಣ್ಣ ಅತಿ ಸಣ್ಣ ರೈತರಿಗೆ ಇದನ್ನು ಕೊಡ್ತಾರೆ. ಸೊ ಸಣ್ಣ ಮತ್ತು ಅತಿ ಸಣ್ಣ ಪ್ರಮಾಣ ಪತ್ರನ ಕೊಡಬೇಕು. ಜೊತೆ ಜೊತೆಗೆ ಬ್ಯಾಂಕ್ ಪಾಸ್ಬುಕ್ಕು, ಆಮೇಲೆ ಪಹಣಿ, ಫ್ರೂಟ್ಸ್ ಐಡಿ. ಪಹಣಿ ಅಂದರೆ ಉತ್ತಾರ, ಹೊಲದ ಉತ್ತಾರ ಆಗಿರುತ್ತೆ. ಫ್ರೂಟ್ಸ್ ಐಡಿ ಅಂದರೆ ಅಗ್ರಿಕಲ್ಚರ್ ಇಲಾಖೆ, ಅಂದರೆ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಥ ಐಡಿ ಇರುತ್ತೆ. ಅದ್ರ ಜೊತೆಗೆ ರೇಷನ್ ಕಾರ್ಡನ್ನು ತೆಗೆದುಕೊಂಡು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸ್ಬೋದು. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲಿಕ್ಕೆ ನೀವು ಕರ್ನಾಟಕ ಒನ್ ಅಥವಾ ಗ್ರಾಮ ಒನ್ ಅರ್ಜಿ ಹೋಗಿ ಅರ್ಜಿಯನ್ನು ನೀವು ಸಲ್ಲಿಸ್ಬೋದು.